ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ವನಿತಾ ವಾಸು ಕನ್ನಡ ಸಿನಿಮಾ ರಂಗ ಮತ್ತು ಕಿರುತೆರೆ ಲೋಕ ಕಂಡ ಜನಪ್ರಿಯ ನಟಿ. 1980ರ ದಶಕದ ಕೊನೆಯಿಂದ 1990ರ ದಶಕದ ಮಧ್ಯದವರೆಗೆ ಮೋಹಕ ಪಾತ್ರಗಳಿಗೆ ಹೆಸರಾಗಿದ್ದ ಮೋಹಕ ತಾರೆ ಇವರು. ಆಗಂತುಕ ಚಿತ್ರದ ಮೂಲಕ ಕನ್ನಡದಲ್ಲಿ ನಾಯಕಿಯಾಗಿ ಬಣ್ಣ ಹಚ್ಚಿದ ವನಿತಾ ವಾಸು ಬಳಿಕ ಕಾಡಿನ ಬೆಂಕಿ, ತರ್ಕ, ಗೋಲ್ಮಾಲ್ ರಾಧಾಕೃಷ್ಣ, ಕಾಲಚಕ್ರ ಮತ್ತು ನಾಗಮಂಡಲದಂತಹ ವಿಭಿನ್ನ ಸಿನಿಮಾಗಳಲ್ಲಿ ವೈವಿಧ್ಯಮಯ ಪಾತ್ರಗಳನ್ನು ಸಮರ್ಥವಾಗಿ ನಿಭಾಯಿಸಿದವರು ನಟಿ ವನಿತಾ ವಾಸು. ಸಿನಿಮಾ ಲೋಕ ಮಾತ್ರ ಅಲ್ಲ, ಕಿರುತೆರೆಯಲ್ಲೂ ಅಷ್ಟೇ ಮೋಡಿ ಮಾಡಿದ್ರು. ಮನೆಯೊಂದು ಮೂರು ಬಾಗಿಲು ಸೀರಿಯಲ್ನಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸಿದ ನಟಿ ವನಿತಾ ವಾಸು ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ರು. ಆತ್ಮೀಯರೇ, 80ರ ದಶಕದಲ್ಲಿ ವನಿತಾ ವಾಸುಗೆ ಸಿಕ್ಕಾಪಟ್ಟೆ ಬೇಡಿಕೆ ಇದ್ದ ಕಾಲ ಅದು. ಶಂಕರ್ನಾಗ್, ವಿಷ್ಣುವರ್ಧನ್ ಸೇರಿದಂತೆ ನಾನಾ ಪ್ರಮುಖ ನಟರ ಜೊತೆ ನಟಿಸಿದ ನಟಿ ವನಿತಾ ವಾಸು ಸ್ಟಾರ್ ಪಟ್ಟದಲ್ಲಿರುವಾಗಲೇ ಸಿನಿಮಾ ರಂಗವನ್ನು ತ್ಯಜಿಸಿದ್ರು. ಇವತ್ತು ವನಿತಾ ವಾಸು ಏನೆಲ್ಲ ಸಾಧನೆ ಮಾಡಿದ್ದಾರೋ ಅದರ ಹಿಂದಿನ ಕ್ರೆಡಿಟ್ ಶಂಕರ್ನಾಗ್ ಅವರಿಗೆ ಸಲ್ಲುತ್ತೆ. ನಟಿ ವನಿತಾ ವಾಸು ಗಂಡ ಯಾರು? ಕೈತುಂಬ ಅವಕಾಶಗಳು ಇದ್ದ ಹೊತ್ತಲ್ಲೇ ಸಿನಿಮಾ ರಂಗದಿಂದ ದೂರ ಆಗಿದ್ಯಾಕೆ? ನಟಿ ರಕ್ಷಿತಾ ತಾಯಿಗೂ ವನಿತಾ ವಾಸುಗೂ ಇರೋ ನಂಟೇನು? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ವನಿತಾ ವಾಸು ಮಲಯಾಳಿ ಭಾಷಿಕ ಕುಟುಂಬಕ್ಕೆ ಸೇರಿದವರು. ಹಾಗಂತ ಕನ್ನಡದವರಲ್ಲ ಅಂತಲ್ಲ, ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ. ಚಿಕ್ಕಂದಿನಿಂದಲೇ ಓದಿನಲ್ಲಿ ತುಂಬಾನೇ ಬುದ್ಧಿವಂತೆ. ತಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವ BP Indian public ಸ್ಕೂಲ್ನಲ್ಲಿ ಮುಗಿಸ್ತಾರೆ. BCom ಪದವೀಧರೆಯಾಗಿರುವ ವನಿತಾ ವಾಸು ಕಾಲೇಜು ಶಿಕ್ಷಣ ಪಡೆದಿದ್ದು ಮಲ್ಲೇಶ್ವರಂನ MES ಕಾಲೇಜಿನಲ್ಲಿ. ತುಂಬಾನೇ ರೂಪವಂತೆಯಾಗಿದ್ದರಿಂದ ಕಾಲೇಜಿನಲ್ಲಿರುವಾಗಲೇ ಪ್ರಿಯದರ್ಶಿನಿ ರೇಷ್ಮಾ ಸೀರೆ ಮಳಿಗೆಗಾಗಿ ಜಾಹೀರಾತು ನೀಡಿದ್ರು. ರೂಪದರ್ಶಿಯಾಗಿ ಕಾಣಿಸಿಕೊಂಡಿದ್ದ ವನಿತಾ ವಾಸು ಎಲ್ಲರ ಗಮನ ಸೆಳೆದಿದ್ರು. ವನಿತಾ ವಾಸು ಮನೆಯಲ್ಲಿ ಯಾರೊಬ್ಬರಿಗೂ ಬಣ್ಣದ ಲೋಕದ ನಂಟಿರಲಿಲ್ಲ. ಆದರೆ ಅವರಲ್ಲಿದ್ದ ಶ್ರಮ, ಶ್ರದ್ಧೆ, ನಟನೆಯ ಮೇಲಿನ ಒಲವಿನಿಂದ ಯಶಸ್ವಿ ನಟಿ ಅಂತ ಗುರುತಿಸಿಕೊಂಡ್ರು. ಕನ್ನಡದಲ್ಲೇ ಬರೋಬ್ಬರಿ 75ಕ್ಕೂ ಅಧಿಕ ಸಿನಿಮಾ ಮತ್ತು ಸೀರಿಯಲ್ನಲ್ಲಿ ನಟಿಸಿ ಸೈ ಅನ್ಸ್ಕೊಂಡವರು. ಆತ್ಮೀಯರೇ, ವನಿತಾ ವಾಸು ಸಿನಿಮಾ ರಂಗಕ್ಕೆ ಕಾಲಿಡೋದಿಕ್ಕೂ ಮುನ್ನ ಫ್ಯಾಷನ್ ಲೋಕಕ್ಕೆ ಕಾಲಿಟ್ಟಿದ್ರು. ಮಾಡೆಲಿಂಗ್ ಕ್ಷೇತ್ರದಲ್ಲಿ ನಟಿ ರಕ್ಷಿತಾ ಅವರ ತಾಯಿ ಮಮತಾ ಪರಿಚಯ ಆಗುತ್ತೆ. ಕೊನೆಗೆ ಇವರಿಬ್ಬರು ಜೊತೆಯಾಗಿ ಮಾಡೆಲಿಂಗ್ ಮಾಡ್ತಾ ಇರ್ತಾರೆ. ಇಂಥ ಹೊತ್ತಲ್ಲೇ ವನಿತಾ ವಾಸು ಸುರೇಶ್ ಹೆಬ್ಳಿಕರ್ ಕಣ್ಣಿಗೆ ಬೀಳ್ತಾರೆ. ತಾವು ಮಾಡಬೇಕಿದ್ದ ಆಗಂತುಕ ಸಿನಿಮಾಗೆ ಇವರನ್ನೇ ಹೀರೋಯಿನ್ ಮಾಡಬೇಕು ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ಸಿನಿಮಾದ ಬಗ್ಗೆ ಮಗಳಿಗೆ ಒಲವು ಇದ್ದಿದ್ರಿಂದ ವನಿತಾ ವಾಸು ಪೋಷಕರು ಸುರೇಶ್ ಹೆಬ್ಳಿಕರ್ ಒತ್ತಾಯಕ್ಕೆ ಮಣಿದು ಸಿನಿಮಾದಲ್ಲಿ ನಟಿ ಆಗೋದಕ್ಕೆ ಒಪ್ಪಿಗೆ ನೀಡ್ತಾರೆ.
ಹೀಗೆ ಆಗಂತುಕ ಸಿನಿಮಾದ ಮೂಲಕ ವನಿತಾ ವಾಸು ಅವರ ಸಿನಿಮಾ ಕರಿಯರ್ ಶುರುವಾಗುತ್ತೆ. ನಟಿ ವನಿತಾ ವಾಸು ಮೊಟ್ಟ ಮೊದಲು ನಟಿಸಿದ ಸಿನಿಮಾ ಆಗಂತುಕ ಆದರೂ ವನಿತಾ ಪಾಲಿಗೆ ಮೊಟ್ಟ ಮೊದಲ ಕಮರ್ಷಿಯಲ್ ಸಿನಿಮಾ ಮಾತ್ರ ಶಕ್ತಿ. ಸಿನಿಮಾ ರಂಗದಲ್ಲಿ ಯಾವುದೇ ಗಾಡ್ ಫಾದರ್ ಬ್ಯಾಕ್ಗ್ರೌಂಡ್ ಇಲ್ಲದ ವನಿತಾಗೆ ಮೊದಲೆಲ್ಲ ಅಷ್ಟಾಗಿ ಕನ್ನಡ ಬರ್ತಾ ಇರಲಿಲ್ಲ. ಆಗಂತುಕ ಸಿನಿಮಾ ರಿಲೀಸ್ ಆದ ಬೆನ್ನಲ್ಲೇ ಶಂಕರ್ನಾಗ್ ಕರೆದು ಅವಕಾಶ ಕೊಡ್ತಾರೆ. ನಿಮ್ಮಲ್ಲಿ ಒಳ್ಳೆ ಪ್ರತಿಭೆ ಇದೆ ಅಂತ ತಮ್ಮ ಶಕ್ತಿ ಸಿನಿಮಾದಲ್ಲಿ ವನಿತಾ ಅವರಿಗೆ ಹೀರೋಯಿನ್ ಪಾತ್ರ ನೀಡಿದ್ರು. ಶಕ್ತಿ ಸಿನಿಮಾದಲ್ಲಿ ನಟಿಸೋದಿಕ್ಕೂ ಮೊದಲು ಶಂಕರ್ನಾಗ್ ಅಂದ್ರೆ ಯಾರು ಅನ್ನೋದು ವನಿತಾ ವಾಸುಗೆ ಗೊತ್ತೇ ಇರಲಿಲ್ವಂತೆ. ಹೀಗೆ ಶಕ್ತಿ ಸಿನಿಮಾದಲ್ಲಿ ಶಂಕರ್ನಾಗ್ ಜೊತೆಯಾಗ್ತಾ ಇದ್ದಂತೆ ಕಲೆಯ ಎಲ್ಲ ಪಟುಗಳನ್ನು ಹೇಳಿಕೊಡ್ತಾ ಹೋದರು. ಶೂಟಿಂಗ್ ವೇಳೆ ಹೇಗಿರಬೇಕು, ಸಿನಿಮಾ ರಂಗದಲ್ಲಿ ನಮ್ಮ ವರ್ತನೆ ಹೇಗಿರಬೇಕು, ಕ್ಯಾಮ್ರಾ ಹೇಗೆ ಫೇಸ್ ಮಾಡಬೇಕು ಅನ್ನೋದನ್ನೆಲ್ಲ ಶಂಕರ್ನಾಗ್ ಅವರೇ ಹೇಳ್ಕೊಟ್ಟಿದ್ರಂತೆ. ಇವತ್ತು ಸಿನಿಮಾ ರಂಗದಲ್ಲಿ ಏನೆಲ್ಲ ಮಾಡಿದ್ದೇನೋ ಅದೆಲ್ಲ ಶಂಕರ್ನಾಗ್ ಹೇಳಿಕೊಟ್ಟ ಪಾಠ ಅಂತ ಸ್ವತಃ ವನಿತಾ ವಾಸು ಅವರೇ ಹಲವು ಬಾರಿ ಹೇಳ್ಕೊಂಡಿದ್ದಾರೆ. ಆತ್ಮೀಯರೇ, 80ರ ದಶಕದಲ್ಲಿ ಸ್ಟಾರ್ ನಟರ ಜೊತೆಗೆ ನಟಿಸಿದ ಕೀರ್ತಿ ವನಿತಾ ವಾಸು ಅವರದ್ದು. ಶಂಕರ್ನಾಗ್, ಅನಂತ್ನಾಗ್, ವಿಷ್ಣುವರ್ಧನ್, ಅಂಬರೀಷ್ ಅವರಂಥ ಮೇರು ನಟರ ಜೊತೆ ನಟಿಸಿ ಸೈ ಅನ್ಸ್ಕೊಂಡವರು ಇವರು. ನಟಿ ವನಿತಾ ವಾಸುಗೆ ಒಳ್ಳೆ ಹೆಸರು ತಂದುಕೊಟ್ಟ ಸಿನಿಮಾ ಅಂದರೆ ಅದು ನಾಗಮಂಡಲ. ಈ ಸಿನಿಮಾವನ್ನ ಶಂಕರ್ನಾಗ್ ಮಾಡಬೇಕಿತ್ತಂತೆ. ಆದರೆ ಅದೇ ಹೊತ್ತಲ್ಲೇ ಶಂಕರ್ನಾಗ್ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ರಿಂದ ಆ ಪಾತ್ರ ಪ್ರಕಾಶ್ ರೈ ಪಾಲಾಗಿತ್ತು. ಶಂಕರ್ನಾಗ್ ನಿಧನರಾದ ಕಾರಣ ಸಿನಿಮಾ ಶೂಟಿಂಗ್ ಸಹ ಸ್ವಲ್ಪ ದಿನ ಮುಂದಕ್ಕೆ ಹೋಗಿತ್ತು. ಈ ವೇಳೆ ನಟಿ ವನಿತಾ ವಾಸು ಸಹ ಮದುವೆಯಾಗಿ ಮಗು ಹುಟ್ಟಿತ್ತು. ಇನ್ನು ಮಗು ಚಿಕ್ಕವನು ಅನ್ನೋ ಕಾರಣಕ್ಕೆ ನಾಗಮಂಡಲ ಸಿನಿಮಾದಲ್ಲಿ ನಟಿಸೋದಕ್ಕೆ ಹಿಂದೇಟು ಹಾಕಿರ್ತಾರೆ. ಆದರೆ ನಾಗಮಂಡಲ ಸಿನಿಮಾ ಪಾತ್ರದಲ್ಲಿ ನೀವೇ ನಟನೆ ಮಾಡಬೇಕು ಅಂತ ಪಟ್ಟಿ ಹಿಡಿತಾರೆ. ಹೀಗಾಗಿ ಅನಿವಾರ್ಯವಾಗಿ ಒಪ್ಕೊಂಡು ಸಿನಿಮಾ ಮಾಡ್ತಾರೆ. ಆಗಿನ ಕಾಲದಲ್ಲಿ ಈ ಸಿನಿಮಾ ಸಿಕ್ಕಾಪಟ್ಟೆ ಹಿಟ್ಟಾಯಿತು. ಆತ್ಮೀಯರೇ, ನಟನೆ ಶುರು ಮಾಡಿದ ಮೊದಲ ಆಗಂತುಕ ಸಿನಿಮಾದಲ್ಲಿ ಮೂಗಿಯಾಗಿ ಸ್ಮರಣೀಯ ಅಭಿನಯ ನೀಡಿದ ವನಿತಾ ಎಲ್ಲರ ಮೆಚ್ಚುಗೆಗೆ ಪಾತ್ರವಾದರು. ಬಳಿಕ ಕಾಡಿನ ಬೆಂಕಿ ಸಿನಿಮಾದಲ್ಲಿ ಮುದುಕನ ಹೆಂಡತಿ ಪಾತ್ರ ಮಾಡಿದ ವನಿತಾ ವಾಸು ಅವರ ಕಲಾ ಪ್ರತಿಭೆ ಕಂಡು ಎಲ್ಲರೂ ತಲೆದೂಗಿದ್ರು. ಈ ಸಿನಿಮಾ ರಾಷ್ಟ್ರ ಪ್ರಶಸ್ತಿಗೂ ಭಾಜನ ಆಗಿತ್ತು. ಬಳಿಕ ಮಾಡಿದ ತರ್ಕ ಸಿನಿಮಾ ಆಗಿನ ಕಾಲದಲ್ಲೇ ಹಲವು ಸಿನಿಮಾ ಮಂದಿರಗಳಲ್ಲಿ 100 ದಿನ ಪ್ರದರ್ಶನ ಕಂಡಿತು. ಆತ್ಮೀಯರೇ, ನಟಿ ವನಿತಾ ವಾಸು ಆ ಕಾಲದಲ್ಲೇ ಸಿಕ್ಕಾಪಟ್ಟೆ ಬೋಲ್ಡ್ ನಟಿ. ತರ್ಕ, ಕಾಡಿನ ಬೆಂಕಿ ಮತ್ತು ನಾಗಮಂಡಲ ಸಿನಿಮಾದಲ್ಲಿ ಸಿಕ್ಕಾಪಟ್ಟೆ ಬೋಲ್ಡ್ ಆಗಿ ಕಾಣಿಸ್ಕೊಂಡಿದ್ರು. ಆ ಕಾಲದಲ್ಲಿ ಸಿನಿಮಾ ರಂಗ ಮಡಿವಂತಿಕೆಯನ್ನ ಹೊದ್ದು ಮಲಗಿತ್ತು. ನೈಟಿ ಹಾಕೊಂಡು ತೆರೆ ಮೇಲೆ ಬಂದ್ರೇನೆ ದೊಡ್ಡ ವಿಷಯ ಆಗಿತ್ತು. ಅಂತ ಕಾಲದಲ್ಲಿ ಸ್ಕರ್ಟ್ ಹಾಕೊಂಡು ತೆರೆ ಮೇಲೆ ಮಿಂಚಿದವರು ನಟಿ ವನಿತಾ ವಾಸು. ಅದರಲ್ಲೂ ನಾಗಮಂಡಲ ಸಿನಿಮಾದಲ್ಲಿನ ವನಿತಾ ವಾಸು ಅವರ ಪಾತ್ರ ಸಿಕ್ಕಾಪಟ್ಟೆ ಹಿಟ್ಟಾಗಿತ್ತು. 90ರ ದಶಕದಲ್ಲಿ ಪಡ್ಡೆಗಳ ಪಾಲಿಗೆ ನಟಿ ವನಿತಾ ವಾಸು ಫೇವರೆಟ್ ಹೀರೋಯಿನ್ ಆದರು. ಸದಾ ವಿಭಿನ್ನ ಪಾತ್ರಗಳನ್ನು ಸವಾಲಾಗಿ ಸ್ವೀಕರಿಸಿ ಅಭಿನಯಿಸೋ ಮೂಲಕವೇ ಕನ್ನಡದಲ್ಲಿ ಮೋಹಕ ತಾರೆಯಾಗಿ ಹೆಸರು ಮಾಡಿದ್ರು. ಜನಪ್ರಿಯ ನಟರಾದ ವಿಷ್ಣುವರ್ಧನ್, ಶಂಕರ್ನಾಗ್, ಅಂಬರೀಶ್, ಸುರೇಶ್ ಹೆಬ್ಳೀಕರ್, ಕಾಶಿನಾಥ್ ಅವರೊಂದಿಗೆ ಬೆಳ್ಳಿತೆರೆ ಹಂಚಿಕೊಂಡಿದ್ದಷ್ಟೇ ಅಲ್ಲ, ಟಿ.ಎಸ್. ನಾಗಾಭರಣ, ಸುರೇಶ್ ಹೆಬ್ಳೀಕರ್, ಸುನೀಲ್ ಕುಮಾರ್ ದೇಸಾಯಿ, ಓಂ ಪ್ರಕಾಶ್ ರಂತಹ ಸ್ಟಾರ್ ನಿರ್ದೇಶಕರ ಸಿನಿಮಾಗಳಲ್ಲಿ ನಟಿಸಿ ಸೈ ಅನ್ಸ್ಕೊಂಡವರು. ಆತ್ಮೀಯರೇ, ನಟಿ ವನಿತಾ ವಾಸುಗೆ ಈಗ ಏನಿಲ್ಲ ಅಂದ್ರೂ 50 ವರ್ಷ. ಸಿನಿಮಾ ರಂಗದಲ್ಲಿ 30 ವರ್ಷದಿಂದ ಸಕ್ರಿಯರಾಗಿರೋ ನಟಿ ವನಿತಾ ವಾಸು ಈಗಲೂ ಅಲ್ಲೊಂದು ಇಲ್ಲೊಂದು ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಆದರೆ ಮೊದಲಿದ್ದಷ್ಟು ಅವಕಾಶ ಸಿಗ್ತಾ ಇಲ್ಲ. ಕನ್ನಡ ಸಿನಿಮಾ ರಂಗದಲ್ಲಿ ಹೊಸಬರ ಕಾರ್ಬಾರು ಶುರುವಾಗಿದೆ. ಹೀಗಾಗಿ ಹಳಬರಿಗೆ ಯಾರೊಬ್ಬರು ಕರೆದು ಚಾನ್ಸ್ ಕೊಡ್ತಿಲ್ಲ ಅನ್ನೋ ಆರೋಪ ಇದೆ. ಅದೇನೇ ಆಗಲಿ, ಕನ್ನಡ ಮಾತನಾಡೋದಿಕ್ಕೆ ಬಾರದ ನಟಿ ಕನ್ನಡಿಗರೇ ಆಗಿ ಹೋಗಿದ್ದು ನಿಜಕ್ಕೂ ಹೆಮ್ಮೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.